ಡೈರಿಗಳಲ್ಲಿ ಸಿಗೋ ಥರ ಸಾಫ್ಟ್ ಆದಂತಹ ಪನ್ನೀರನ್ನು ಮನೆಯಲ್ಲಿ ಈ ಟಿಪ್ಸನ್ನು ಫಾಲೋ ಮಾಡಿ ಮಾಡ್ಕೊಳ್ಳಿ. ಹೊರಗಡೆ ಪನ್ನೀರ್ ಫೇಕ್ ಆಗಿರುತ್ತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಮನೆಯಲ್ಲಿ ಮಾಡಿಕೊಂಡ್ರೆ ಬಟ್ಟೆಗೆ ಅಂಟ್ಕೊಂಡು ಬಿಡುತ್ತೆ, ಪಲ್ಯ ಮಾಡಿದಾಗ ಸ್ಪ್ರೆಡ್ ಆಗಿಬಿಡುತ್ತೆ, ಗಂಟು ಗಂಟಾಗ್ಬಿಡುತ್ತೆ ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ ಈ ಪನ್ನೀರನ್ನು ಮಾಡ್ಕೊಳ್ಳಿ. ಪರ್ಫೆಕ್ಟ್ ಆದಂತಹ ಪನ್ನೀರ್ ರೆಡಿ ಆಗುತ್ತೆ. ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ. ಹಾಲನ್ನು ಬಿಸಿ ಮಾಡ್ಕೊಳ್ಳೋದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೋತಾ ಇದ್ದೀನಿ. ನೀರನ್ನು ಹಾಕ್ಕೊಳ್ಳಿ, ಅಂದರೆ ಹಾಲು ಕೆಳಗಡೆ ಅಂಟ್ಕೊಳ್ಳೋದಿಲ್ಲ. 1 ಲೀಟ್ರಷ್ಟು ನಾನು ಫುಲ್ ಫ್ಯಾಟ್ ಮಿಲ್ಕನ್ನು ತೊಗೊಂಡಿದ್ದೀನಿ. ಹಾಲನ್ನು ನೀವು ಫ್ಯಾಟ್ ಇರುವಂತಹ ಹಾಲನ್ನು ತಗೊಳ್ಳಿ, ಅಂದರೆ ಪನ್ನೀರ್ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಅವೈಲೇಬಲ್ ಇರುವಂತಹ ಹಾಲನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಈಗ ಹಾಲನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಲನ್ನು ನಾವು ಜಾಸ್ತಿ ಕುದಿಸ್ಕೊಳ್ಳೋದೇನು ಬೇಡ, ಒಂದು ಕುದಿ ಬಂದರೆ ಸಾಕು. ಈ ಥರ ಮಿಕ್ಸ್ ಮಾಡ್ಕೋತಾ ಹಾಲನ್ನು ಬಿಸಿ ಮಾಡ್ಕೊಳ್ಳಿ, ಅಂದರೆ ಕೆಳಗಡೆ ಅಂಟ್ಕೊಳ್ಳೋದಿಲ್ಲ ಹಾಲು. ಮನೆಯಲ್ಲಿ ಎಲ್ಲರೂ ಪನ್ನೀರನ್ನು ಮಾಡ್ತೀವಿ, ಆದರೆ ಅದು ಹೊರಗಡೆ ಥರ ಟೆಕ್ಸ್ಚರ್ ಬರಲ್ಲ, ಗಂಟು ಗಂಟಾಗ್ಬಿಡುತ್ತೆ, ಬಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ ಮತ್ತು ರಬ್ಬರ್ ಥರ ರೆಡಿ ಆಗುತ್ತೆ ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡಿ ಈ ಪನ್ನೀರನ್ನು ಮಾಡ್ಕೊಳ್ಳಿ. ಪರ್ಫೆಕ್ಟ್ ಆದಂಥ ಪನ್ನೀರ್ ರೆಡಿ ಆಗುತ್ತೆ. ಹಾಲು ನೋಡಿ ಈಗ ಬಿಸಿ ಆಗಿಬಿಟ್ಟಿದೆ. ಈ ರೀತಿ ಒಂದು ಸಲ ಕುದಿ ಬಂದರೆ ಸಾಕು. ಈಗ ಒಂದು ಕುದಿ ಬಂದಿದ ಮೇಲೆ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ಈ ಥರ ಕುದಿ ಬಂದಿದ ಮೇಲೆ ತಕ್ಷಣವೇ ಲಿಂಬೆ ರಸ ಅಥವಾ ಮೊಸರನ್ನ ಹಾಕ್ಕೊಂಡ್ರೆ ಹಾಲಿಗೆ ಶಾಕ್ ಕೊಟ್ಟಂಗಾಗತ್ತೆ, ಆಮೇಲೆ ಪನ್ನೀರ್ ರಬ್ಬರ್ ಥರ ಆಗಿಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಹಾಲನ್ನು ತಣ್ಣಗಾಗೋದಕ್ಕೆ ಬಿಡಿ. ಈ ರೀತಿ ನಾನು ಮೇಲೆ ಕೆಳಗಡೆ ಮಾಡ್ಕೋತಾ ಹಾಲನ್ನು ಸ್ವಲ್ಪ ತಣ್ಣಗೆ ಮಾಡ್ಕೋತಾ ಇದ್ದೀನಿ. ಇದರೊಳಗಿನ ಹೊಗೆ ಸ್ವಲ್ಪ ಕಡಿಮೆ ಆಗೋವರೆಗೂ ಇದನ್ನು ತಣ್ಣಗೆ ಮಾಡ್ಕೊಳ್ಳಿ. ಪೂರ್ತಿಯಾಗಿನೂ ತಣ್ಣಗಲ್ಲ, ಸ್ವಲ್ಪ ತಣ್ಣಗಾದರೆ ಸಾಕು. ಸರಿಯಾದ ಟೆಕ್ಸ್ಚರ್ನಲ್ಲಿ ಪನ್ನೀರ್ ರೆಡಿ ಆಗುತ್ತೆ. ಹಾಲು ಸ್ವಲ್ಪ ತಣ್ಣಗಾಗೋವರೆಗೂ ನಾನು ಹಾಲನ್ನು ಒಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಲನ್ನು ಒಡ್ಕೊಳ್ಳೋದಕ್ಕೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ವಿನೆಗರನ್ನು ತೊಗೊಂಡಿದ್ದೀನಿ. ವೈಟ್ ವಿನೆಗರ್ ಅಂತಾರೆ ಇಲ್ಲ, ಅದನ್ನು ಚೈನೀಸ್ ಫುಡ್ಗಳಲ್ಲಿ ಯೂಸ್ ಮಾಡ್ತಾರೆ ಇದನ್ನು. ಇದರಿಂದ ಬೆಸ್ಟ್ ರಿಸಲ್ಟ್ ಬರುತ್ತೆ ಪನ್ನೀರ್ ಮಾಡ್ಕೊಳ್ಳೋದಕ್ಕೆ. 2 ಟೇಬಲ್ ಸ್ಪೂನಷ್ಟು ವಿನೆಗರನ್ನು ತೊಗೊಂಡ್ರೆ ಒಂದು 5 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ಳಿ. ವಿನೆಗರ್ ಪ್ರಮಾಣ ಕಡಿಮೆ ಇರಬೇಕು, ನೀರಿನ ಪ್ರಮಾಣ ಜಾಸ್ತಿ ಇರಬೇಕು. ವಿನೆಗರ್ ಬದಲಿಗೆ ನೀವು ಲಿಂಬೆ ಹಣ್ಣಿನ ರಸನ ಹಿಂಡ್ಕೊಂಡ್ಬಿಟ್ಟು ಹಾಕ್ಕೊಳ್ಬೋದು. ಒಂದು ಲಿಂಬೆ ಹಣ್ಣಿನ ರಸನ ನೀರೊಳಗೆ ಮಿಕ್ಸ್ ಮಾಡಿ ಹಾಲೊಳಗೆ ಹಾಕಿ ಇದನ್ನು ಒಡ್ಕೊಳ್ಬೋದು. ಈಗ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಹಾಲಿಗೆ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದನ್ನು ಈ ರೀತಿ ಸ್ಪೂನಿಂದ ಒಂದೇ ಡೈರೆಕ್ಷನ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೇ ಡೈರೆಕ್ಷನ್ನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸರಿಯಾಗಿ ಹಾಲೊಳಗೆ ನೀರು ಮತ್ತು ವಿನೆಗರ್ ಸರಿಯಾಗಿ ಮಿಕ್ಸ್ ಆಗುತ್ತೆ. ಈಗ ನಾನು ಇನ್ನೊಂದು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಹಾಲು ಪೂರ್ತಿಯಾಗಿ ಒಡೆವರೆಗೂ ಇದನ್ನು ಸ್ವಲ್ಪ ಸ್ವಲ್ಪ ಹಾಕೋತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹಾಲನ್ನು ಒಡ್ಕೊಳ್ಳಿ. ಈ ಥರ ಗ್ರೀನಿಶ್ ಕಲರ್ನಲ್ಲಿ ನೀರು ಸಪ್ರೇಟ್ ಆಗುತ್ತೆ. ಈ ರೀತಿ ಅಲ್ಲಿ ರೆಡಿ ಆಗೋವರೆಗೂ ನೀವು ವಿನೆಗರನ್ನು ಹಾಕ್ಕೊಂಡ್ಬಿಟ್ಟು ಹಾಲನ್ನು ಒಡ್ಕೊಳ್ಳಿ. ಸಪ್ರೇಟ್ ಮಾಡ್ಕೊಂಡಿರುವಂತಹ ನೀರಿನಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ಇದನ್ನು ನೀವು ಹಿಟ್ಟನ್ನು ನಾದೋದಕ್ಕೆ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ಸಾಂಬಾರು ಮಾಡಿದಾಗ ಯೂಸ್ ಮಾಡ್ಕೊಳ್ಬೋದು. ಈಗ ನೋಡಿ ಈ ರೀತಿಯಲ್ಲಿ ಹಾಲನ್ನು ಒಡ್ಕೊಂಡಿದ್ದೀನಿ. ಇದಕ್ಕೆ ಈಗ ನಾನು ತಣ್ಣಗೆ ಮಾಡ್ಕೊಂಡಿರುವಂತಹ ನೀರನ್ನು ಹಾಕ್ಕೋತೀನಿ. ತಣ್ಣ ನೀರಿನ ಬದಲಿಗೆ ನೀವು ಐಸ್ ಕ್ಯೂಬ್ಸ್ನು ಹಾಕ್ಕೊಳ್ಬೋದು. ಹೊರಗಡೆ ಈ ರೀತಿಯಲ್ಲಿ ಮಾಡ್ತಾರೆ. ಈ ರೀತಿ ತಣ್ಣಗೆ ನೀರನ್ನು ಹಾಕ್ಕೊಂಡ್ರೆ ಕುಕ್ಕಿಂಗ್ ಪ್ರೊಸೆಸ್ ಸ್ಟಾಪ್ ಆಗಿಬಿಡುತ್ತೆ, ಜಾಸ್ತಿ ಓವರ್ ಕುಕ್ ಆಗೋದಿಲ್ಲ ಪನ್ನೀರ್, ಸಾಫ್ಟ್ ಆದಂಥ ಪನ್ನೀರ್ ರೆಡಿ ಆಗುತ್ತೆ. ನಾನೀಗ ಒಂದು ಈ ಥರ ಪಾತ್ರೆನ ಇಟ್ಕೊಂಡ್ಬಿಟ್ಟು ಸ್ಟ್ರೈನರನ್ನು ಇಟ್ಕೊಂಡಿದ್ದೀನಿ. ಈಗ ಒಂದು ಕಾಟನ್ ಬಟ್ಟೆಯನ್ನು ಹಾಕ್ಕೋತಾ ಇದ್ದೀನಿ. ಕಾಟನ್ ಬಟ್ಟೆ ಮೇಲ್ಗಡೆ ನಾವು ಒಡ್ಕೊಂಡಿರುವಂತಹ ಹಾಲನ್ನು ಹಾಕ್ಕೊಳ್ಳಿ. ಈ ರೀತಿ ನೀರನ್ನು ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾನು ಒಂದೆರಡು ನೀರಿನಿಂದ ಸ್ವಲ್ಪ ವಾಶ್ ಮಾಡ್ಕೊಂಡಿದ್ದೀನಿ. ಇದರೊಳಗೆ ನಾವು ವಿನೆಗರ್ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಹುಳಿ ಅಂಶ ಇರುತ್ತೆ. ನೀರಿನಿಂದ ಒಂದೆರಡು ಸಲ ವಾಶ್ ಮಾಡಿಕೊಂಡ್ರೆ ಎಲ್ಲ ಹುಳಿ ಅಂಶ ಎಲ್ಲ ಹೋಗ್ಬಿಡುತ್ತೆ. ಈಗ ಇದನ್ನು ಸರಿಯಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ನಾಲ್ಕು ಕಡೆಯಿಂದ ಬಟ್ಟೆನ ಈ ರೀತಿಯಲ್ಲಿ ಹಿಡ್ಕೊಂಡಿದ್ದೀನಿ. ಈ ರೀತಿ ಹಿಡ್ಕೊಂಡ್ಬಿಟ್ಟು ಇದನ್ನು ಹಿಂಡ್ಕೊಳ್ಬೇಡಿ, ಹಿಂಡ್ಕೊಂಡ್ರೆ ಬಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ ಪನ್ನೀರ್. ಮತ್ತು ಹಾಗೆಯೇ ಸ್ಟ್ರೈನರ್ನಲ್ಲಿ ಇಟ್ಬಿಡಿ, ತಾನಾಗಿ ತಾನು ಎಷ್ಟಿರುತ್ತೆ ಅಷ್ಟು ಎಕ್ಸ್ಟ್ರಾ ನೀರೆಲ್ಲ ಸ್ಟ್ರೈನ್ ಆಗಿಬಿಡುತ್ತೆ. ಒಂದು 4ರಿಂದ 5 ನಿಮಿಷ ಇಟ್ಟರೆ ಸಾಕು, ಎಲ್ಲ ನೀರು ಸ್ಟ್ರೈನರ್ ಕೆಳಗಡೆಯಿಂದ ಸ್ಟ್ರೈನ್ ಆಗಿಬಿಡುತ್ತೆ. ಈಗ ನಾನು 4ರಿಂದ 5 ನಿಮಿಷ ಆಗಿದ್ಮೇಲೆ ಇದನ್ನು ತೆಕ್ಕೋತಾ ಇದ್ದೀನಿ. ಇದನ್ನು ಈಗ ನಾನು ಒಂದು ಚಾಪಿಂಗ್ ಬೋರ್ಡ್ ಮೇಲೆ ಇಟ್ಕೋತಾ ಇದ್ದೀನಿ. ಇಟ್ಕೊಂಡ್ಬಿಟ್ಟು ಈ ಥರ ಒಂದು ರೌಂಡ್ ಶೇಪ್ನಲ್ಲಿ ಇರುವಂತಹ ಪ್ಲೇಟನ್ನು ತೊಗೊಂಡಿದ್ದೀನಿ. ಪ್ಲೇಟನ್ನು ಇದರ ಮೇಲೆ ಇಟ್ಕೊಂಡ್ಬಿಟ್ಟು ಮೇಲ್ಗಡೆಯಿಂದ ಯಾವುದಾದ್ರೂ ಒಂದು ಒಜ್ಜಿ ಇರುವಂತಹ ಸಾಮಾನನ್ನು ಇಟ್ಕೊಳ್ಳಿ. ಅಂದರೆ ಎಕ್ಸ್ಟ್ರಾ ಇರುವಂತಹ ನೀರೆಲ್ಲ ಹೊರಟೋಗ್ಬಿಡುತ್ತೆ ಮತ್ತು ಸರಿಯಾಗಿ ಶೇಪ್ ಬರುತ್ತೆ. ಇದಕ್ಕೆ 30ರಿಂದ 35 ನಿಮಿಷ ಅಷ್ಟೇ ಇಟ್ಕೊಳ್ಳಿ, ಜಾಸ್ತಿ ಟೈಮ್ ಇಟ್ಕೊಳ್ಬೇಡಿ. ಜಾಸ್ತಿ ಟೈಮ್ ಇಟ್ಕೊಂಡ್ರೆ ಇದರೊಳಗಿರುವಂತಹ ನೀರಿನ ಅಂಶ ಎಲ್ಲ ಹೋಗ್ಬಿಡುತ್ತೆ, ಹಾರ್ಡ್ ಆದಂತಹ ಪನ್ನೀರ್ ರೆಡಿ ಆಗುತ್ತೆ. 30ರಿಂದ 35 ನಿಮಿಷ ಇಟ್ಕೊಂಡ್ರೆ ಸಾಕು, ಪರ್ಫೆಕ್ಟ್ ಆದಂತಹ ಪನ್ನೀರ್ ರೆಡಿ ಆಗುತ್ತೆ. ತೆಗ್ದು ತೋರಿಸ್ತಾ ಇದ್ದೀನಿ ನೋಡಿ, ಬಟ್ಟೆಗೆ ಸ್ವಲ್ಪ ಕೂಡ ಅಂಟ್ಕೊಂಡಿಲ್ಲ, ಸಾಫ್ಟ್ ಆದಂತಹ ಪನ್ನೀರ್ ರೆಡಿ ಆಗುತ್ತೆ. ಜಾಸ್ತಿ ಟೈಮ್ ಇದ್ರ ಮೇಲೆ ಒಜ್ಜಿ ಸಾಮಾನನ್ನು ಇಟ್ಟರೆ ಇದರೊಳಗಿನ ಮಾಯ್ಶ್ಚರ್ ಎಲ್ಲ ಹೋಗ್ಬಿಡುತ್ತೆ, ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ ಪನ್ನೀರ್. ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ಸಾಫ್ಟ್ ಮತ್ತು ಹೊರಗಡೆ ಥರ ಟೆಕ್ಸ್ಚರ್ನಲ್ಲಿ ಪನ್ನೀರ್ ರೆಡಿಯಾಗಿದೆ. ಇದನ್ನು ನೀವು ಪನ್ನೀರ್ ಗ್ರೇವಿಗೆ ಯೂಸ್ ಮಾಡ್ಕೊಳ್ಬೋದು, ಪನ್ನೀರ್ ಟಿಕ್ಕಾ, ಪನ್ನೀರ್ ಪರಾಠ ಕೂಡ ಯೂಸ್ ಮಾಡ್ಕೊಳ್ಬೋದು. ನೀರಿನಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಸ್ಪ್ರೆಡ್ ಆಗೋದಿಲ್ಲ ನೀರಿನಲ್ಲಿ ಹಾಕ್ಕೊಂಡ್ರು ಕೂಡ. ಈ ಥರ ನೀರಿನಲ್ಲಿ ಹಾಕಿ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ನೀವು ಫ್ರಿಜ್ನಲ್ಲಿ 5-6 ದಿನ ಇಟ್ಕೊಂಡ್ಬಿಟ್ಟು ಈ ಪನ್ನೀರನ್ನು ಯೂಸ್ ಮಾಡ್ಕೊಳ್ಬೋದು. ಇದನ್ನು ನೀವು ಪಲ್ಯ ಮಾಡಿದ್ರೂ ಕೂಡ ಗ್ರೇವಿ ಒಳಗೆ ಸಪ್ರೇಟ್ ಆಗೋದಿಲ್ಲ. ತುಂಬ ಬಾಯಲ್ಲಿಟ್ರೆ ಕರಗುವಂಥ ಟೆಕ್ಸ್ಚರ್ನಲ್ಲಿ ಈ ಪನ್ನೀರ್ ರೆಡಿ ಆಗುತ್ತೆ. ಕಡಿಮೆ ಖರ್ಚಿನಲ್ಲಿ ಈ ಟಿಪ್ಸನ್ನು ಫಾಲೋ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲೇ ಈ ರೀತಿ ಪನ್ನೀರನ್ನು ಮಾಡಿ ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಬೇಕಾದಾಗ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಮನೆಯಲ್ಲಿ ಮಾಡಿರೋದ್ರಿಂದ ಹೆಲ್ದಿನೂ ಆಗಿರುತ್ತೆ. ಹೊರಗಡೆ ಅಂದರೆ ಪ್ರಿಸರ್ವೇಟಿವ್ಸ್ಗಳನ್ನು ಹಾಕಿರ್ತಾರೆ. ತುಂಬಾ ಸಾಫ್ಟ್ ಮತ್ತು ಹೊರಗಡೆ ಥರ ಟೆಕ್ಸ್ಚರ್ನಲ್ಲಿ ಪನ್ನೀರನ್ನು ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಒಳಗೆ ತಿಳಿಸಿ ವಿಡಿಯೋ ಹೇಗೆ ಅನ್ನಿಸ್ತಂತ. ವಿಡಿಯೋ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ videos ನೋಡೋಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಿಗೂ ಫಾಲೋ ಮಾಡ್ಕೊಳ್ಳಿ. Thank you for watching.